ಬೆಂಗಳೂರಿನಲ್ಲಿ ಹೊಸ ಸಲೂನ್ ಮಾಡಿದ್ದಕ್ಕೆ ಹಲ್ಲೆ ಮಾಡಿರುವಂತಹ ಆರೋಪ ಕೇಳಿ ಬಂದಿದೆ. ಎಸೆನು ಸಲೂನ್ಗೆ ನುಗ್ಗಿ ದಾಂಧಲಿಯನ್ನ ನಡೆಸಿದೆ ಲೇಡಿ ರೌಡಿ ಗ್ಯಾಂಗ್. ಇನ್ನು ಸಲೂನ್ ಮಾಲೀಕನ ಮೇಲೆ ಲೇಡಿ ಡಾನ್ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಬೆಂಗಳೂರಿನ ಅಮೃತಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು. ಹಲ್ಲೆ ಮಾಡಿ ಕಾರ್ನಲ್ಲಿ ಆತನನ್ನ ಎತ್ತಾಕೊಂಡು ಹೋಗದೆ ಲೇಡಿ ಗ್ಯಾಂಗ್. ಸಂಜು ಎಂಬಾತ ಹಲ್ಲೆಗೊಳಗಾದಂತಹ ವ್ಯಕ್ತಿ, ಕಾವ್ಯ ಎನ್ನುವ ಲೇಡಿ ಗ್ಯಾಂಗ್ ಏನಿತ್ತು ಆ ಗ್ಯಾಂಗ್ನಿಂದ ಸಲೂನ್ ಮಾಲೀಕನ ಮೇಲೆ ಹಲ್ಲೆಯನ್ನ ನಡೆಸಲಾಗಿದೆ. ಹಲ್ಲೆಯ ನಂತರದಲ್ಲಿ ಕಿಡ್ನಾಪ್ ಮಾಡಿ ಚಿತ್ರಹಿಂಸೆಯನ್ನ ನೀಡಿದೆ ಗ್ಯಾಂಗ್ ಆತನಿಗೆ ಅನ್ನುವಂತಹ ಆರೋಪ ಕೂಡ ಇದೀಗ ಇರುವಂತದ್ದು. ತಲೆ, ಬೆನ್ನು, ಮುಖಕ್ಕೆ ಹಿಗ್ಗಾಮುಗ್ಗಾ ಥಳಿಸಿ ಅಟ್ಟಹಾಸ ಮೆರೆದಿದೆ ಗ್ಯಾಂಗ್. ಅಮೃತಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ರಾತ್ರಿ 8 ಗಂಟೆಗೆ ನಡೆದಿರ್ತಕ್ಕಂತಹ ಘಟನೆ ಇದು. ಸಲೂನ್ಗೆ ನುಗ್ಗಿ ಲೇಡಿ ರೌಡಿ ಗ್ಯಾಂಗ್ನಿಂದ ಈ ರೀತಿಯಾಗಿ ಹಲ್ಲೆಯನ್ನ ನಡೆಸಲಾಗದೆ. ಸಿಗರೇಟ್ ಸೇದುತ್ತಾ ಕಾಲಿನಿಂದ ಒದ್ದು ರೌಡಿಸಂ ದರ್ಪವನ್ನ ತೋರಿದ್ದಾರೆ. ಅಮೃತಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ರಾತ್ರಿ 8 ಗಂಟೆಗೆ ಸುಮಾರಿಗೆ ನಡೆದಿರ್ತಕ್ಕಂತಹ ಘಟನೆ ಇದು.
ಬನ್ನಿ ಮೇಲೆ.
ಇನ್ನು ಮೊದಲು ಕೆಲಸ ಮಾಡ್ತಾ ಇದ್ದ ಸಲೂನ್ನಲ್ಲಿ ಕೆಲಸ ಬಿಟ್ಟು ಹೊಸ ಸಲೂನ್ ಮಾಡಿದ್ದಕ್ಕೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ ಅನ್ನುವಂತಹ ಆರೋಪ ಇದು. ಇನ್ನು ಕಾವ್ಯ ಹಲ್ಲೆ ಮಾಡಿದ್ದು ಮಹಮ್ಮದ್ ಮತ್ತು ಇಬ್ಬರು ಅಪರಿಚಿತರ ಮೇಲೆ ಅಮೃತಹಳ್ಳಿ ಠಾಣೆಯಲ್ಲಿ ಇದೀಗ FIR ಕೂಡ ದಾಖಲಾಗಿದೆ. ಸಲೂನ್ಗೆ ನುಗ್ಗಿ ಲೇಡಿ ರೌಡಿ ಗ್ಯಾಂಗ್ನಿಂದಾಗಿ ಸಲೂನ್ ಮಾಲೀಕನಿಗೆ ಹಲ್ಲೆಯನ್ನ ನಡೆಸಲಾಗಿದೆ. ಸಿಗರೇಟ್ ಸೇದುತ್ತಾ ಕಾಲಿನಿಂದ ಒದ್ದು ರೌಡಿಸಂ ದರ್ಪವನ್ನ ತೋರಿದ್ದಾರೆ ಈ ಲೇಡಿ ಗ್ಯಾಂಗ್. ಸಂಜುಗೆ ಹಿಗ್ಗಾಮುಗ್ಗಾ ಥಳಿಸಿ ಅಟ್ಟಹಾಸ ಮೆರೆದಿದ್ದಾರೆ. ಸಂಜು ಅಂದ್ರೆ ಹೊಸ ಸಲೂನ್ ಏನು ಓಪನ್ ಮಾಡ್ತಾನೆ ಆತನಿಗೆ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ ಈ ಲೇಡಿ ಗ್ಯಾಂಗ್. ಇನ್ನು ಕಾವ್ಯ, ಮಹಮ್ಮದ್ ಮತ್ತು ಇಬ್ಬರು ಅಪರಿಚಿತರ ಮೇಲೆ ಇದೀಗ FIR ದಾಖಲಾಗಿದೆ. ಅಟ್ಟಹಾಸದ ವಿಡಿಯೋ Zee Kannada News ಗೆ ಲಭ್ಯವಾಗಿದೆ. ಹೆಸರು ನೀವು ದೃಶ್ಯಾವಳಿಲೂ ಕೂಡ ಗಮನಿಸ್ತಾ ಇರಬಹುದು. ಸಲೂನ್ನ ಮಾಲೀಕನಿಗೆ ಅವರು ಯಾವ ರೀತಿಯಾಗಿ ಆವಾಜ್ ಹಾಕ್ತಾ ಇದ್ದಾರೆ, ಯಾವ ರೀತಿಯಾಗಿ ದರ್ಪವನ್ನ ತೋರ್ತಾ ಇದ್ದಾರೆ, ಹಲ್ಲೆಯನ್ನ ನಡೆಸಿದ್ದಾರೆ ಅಂತ ಹೇಳಿ. ಇನ್ನು ಕಾವ್ಯ ಗ್ಯಾಂಗ್ನ ಲೀಡರ್ ಇರಬಹುದು. ಈ ಕಾವ್ಯ ಸಿಗರೇಟ್ ಸೇದುತ್ತಾ ಆತನ ಮೇಲೆ ದರ್ಪವನ್ನ ತೋರೋದಕ್ಕೆ ಕೂಡ ಮುಂದಾಗಿರುವಂಥದ್ದು. ನೀಲಿ ಬಣ್ಣದ ಕಾರಿನಲ್ಲಿ ಕಿಡ್ನಾಪ್ ಮಾಡಿದ್ದಾರೆ ಅಂತ ಹೇಳಿ ಸಂಜು ದೂರನ್ನ ನೀಡಿರುವಂಥದ್ದು. ದಾಸರಹಳ್ಳಿ ಮುಖ್ಯ ರಸ್ತೆ ಮುಖಾಂತರ ಜಕ್ಕೂರು ಕಡೆ ಕರೆದುಕೊಂಡು ಹೋಗಿ ಆತನಿಗೆ ಮಾರಣಾಂತಿಕ ಹಲ್ಲೆಯನ್ನ ಕೂಡ ನಡೆಸಿದ್ದಾರೆ. ಸಿಸಿಟಿವಿಯನ್ನ ಗಮನಿಸಿ ಪೊಲೀಸ್ ಠಾಣೆಗೆ ಬಂದು ಸಂಜು ಪತ್ನಿ ಏನಿದ್ದಾರೆ ಅವರು ದೂರನ್ನ ನೀಡ್ತಾರೆ. ಕಿಡ್ನಾಪ್ ಮಾಡಿದ್ದ ಗ್ಯಾಂಗ್ನಲ್ಲಿದ್ದವರನ್ನ ಪತ್ತೆ ಹಚ್ಚಿ ಗ್ಯಾಂಗ್ನಲ್ಲಿದ್ದ ಒಬ್ಬರಿಗೆ ಫೋನ್ ಕರೆ ಮಾಡ್ತಾರೆ ಅಮೃತಹಳ್ಳಿ ಪೊಲೀಸರು. ಬಳಿಕ ಪೊಲೀಸ್ ಠಾಣೆಯ ಬಳಿ ಸಂಜುನನ್ನ ಆ ಗ್ಯಾಂಗ್ ಬಿಟ್ಟು ಹೋಗ್ತಾರೆ. ಸಂಜು ಕೆಲಸ ಮಾಡ್ತಾ ಇದ್ದ ಸಲೂನ್ನ ಸಿಸಿಟಿವಿ ಕೇಬಲ್ಗಳನ್ನ ಗ್ಯಾಂಗ್ ಕಿತ್ತಿ ಎಸೆದಿದ್ದಾರೆ. ಸಂಜು ಮೇಲೆ ಹಲ್ಲೆ ಮಾಡ್ತಾ ಇರುವಂತಹ ವಿಡಿಯೋ ಲಭ್ಯವಾಗಿದೆ. ಲೇಡಿ ರೌಡಿಯ ಅಟ್ಟಹಾಸದ ವಿಡಿಯೋ ಇದು. ಇನ್ನು ಸಲೂನ್ನಲ್ಲಿ ಕೆಲಸ ಮಾಡುವಂತಹ ಮಹಿಳಾ ಸಿಬ್ಬಂದಿಯ ಮೇಲೂ ಕೂಡ ಗ್ಯಾಂಗ್ ಹಲ್ಲೆಯನ್ನ ನಡೆಸಿದೆ. ಇನ್ನು 3 ದಿನಗಳ ಹಿಂದೆಯಷ್ಟೇ ಪಾರ್ಟ್ನರ್ಶಿಪ್ನಲ್ಲಿ ಹೊಸ ಸಲೂನ್ ಅನ್ನ ಈ ಸಂಜು ಅಂದ್ರೆ ಆ ಸಲೂನ್ ಶಾಪ್ನ ಮಾಲೀಕ ಏನಿದ್ದ ಆತ ತೆರೆದಿರ್ತಾನೆ. ಇದಕ್ಕೂ ಮೊದಲು ಸ್ಮಿತಾ ಅಲಿಯಾಸ್ ನಿಶಾ ಒಡೆತನದ ಸಲೂನ್ನಲ್ಲಿ ಆ ಮ್ಯಾನೇಜರ್ ಆಗಿರ್ತಾರೆ ಸಂಜು. ಈ ಒಂದು ಕಾರಣದಿಂದಾಗಿ ಈ ಲೇಡಿ ಗ್ಯಾಂಗ್ ಏನಿದೆ ಹಲ್ಲೆಗೆ ಮುಂದಾಗಿರುವಂಥದ್ದು. ದೃಶ್ಯಾವಳಿ ನೀವು ಕೂಡ ಗಮನಿಸ್ತಾ ಇರಬಹುದು ಯಾವ ರೀತಿಯಾಗಿ ಹಲ್ಲೆಯನ್ನ ನಡೆಸ್ತಾ ಇದ್ದಾರೆ ಅನ್ನುವಂತಹ ದೃಶ್ಯವನ್ನ. ಇನ್ನು ಅಟ್ಟಹಾಸದ ವಿಡಿಯೋ Zee Kannada News ಗೆ ಲಭ್ಯವಾಗಿರುವಂಥದ್ದು.
ಕಾವ್ಯ, ಮೊಹಮ್ಮದು, ಇನ್ನಿಬ್ಬರು ಹುಡುಗರು ಸರ್.
ಸಲೂನ್ಗೆ ನುಗ್ಗಿ ಲೇಡಿ ರೌಡಿ ಗ್ಯಾಂಗ್ನಿಂದ ಹಲ್ಲೆಯನ್ನ ನಡೆಸಲಾಗಿದೆ.
ಎಲ್ಲ ಹೊಡೆದು ನನಗೆ ಕಿವಿ ಕೇಳಿಸ್ತಾ ಇಲ್ಲ ಸರ್. MLC ಮಾಡ್ಕೊಂಡು ಸ್ಟೇಷನ್ಗೆ ಕೆಲಸ ಮಾಡ್ತಿದ್ರು.
ಮೊದಲನೇ ದೃಶ್ಯಾವಳಿ ನೀವು ಗಮನಿಸ್ತಾ ಇರಬಹುದು. ಆ ಸಲೂನ್ನ ಮಾಲೀಕನಿಗೆ ಯಾವ ರೀತಿಯಾಗಿ ಆ ಲೇಡಿ ರೌಡಿ ಏನಿದ್ದಾಳೆ ದರ್ಪವನ್ನ ತೋರ್ತಾ ಇದ್ದಾಳೆ ಅನ್ನೋದಾಗಿ.
ನಾನು ಇಲ್ಲಿ ಸಾಗರ್ ಸ್ಪಾದಲ್ಲಿ AMS ಮಾಡಿದ್ದೆ. ಆಮೇಲೆ ಅವ್ರದ್ದು ಇನ್ನೊಂದು ಸಂಜೆ ಅಂತ ಎಲ್ಲ ಮಾಡಿದ್ದೆ. ಅಲ್ಲಿಂದ ಬಿಟ್ಟು ಮಾಡಿದ್ದೀನಿ ಸರ್ ಕೆಲಸ. ಆಮೇಲೆ ಒಂದು ಎಜುಕೇಷನ್ ಪಾರ್ಟ್ನರ್ಶಿಪ್ ಐತೆ, ಒಂದು ವೀಕ್ ಆದಮೇಲೆ ಬರ್ತೀನಿ ಅಂದಾಗ ನನಗೊಂದು ಪಾರ್ಟ್ನರ್ಶಿಪ್ ಸಿಕ್ತು.
ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ವಿಶ್ವನಾಥ್, ಇನ್ನು ಬೆಂಗಳೂರಿನಲ್ಲಿ ಹೊಸ ಸಲೂನ್ ಶಾಪ್ ಮಾಡಿದ್ದಕ್ಕೆ ಹಲ್ಲೆ ಮಾಡಿರ್ತಕ್ಕಂತಹ ಆರೋಪ ಕೇಳಿಬಂದಿದೆ. ಸಲೂನ್ಗೆ ನುಗ್ಗಿ ದಾಂಧಲಿಯನ್ನ ನಡೆಸಿದೆ, ಅದರಲ್ಲೂ ಕೂಡ ಲೇಡಿ ರೌಡಿ ಗ್ಯಾಂಗ್ ಅನ್ನೋದು ಗೊತ್ತಾಗದ. ಈ ಕುರಿತಂತೆ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ದಿವ್ಯಾ, ನಿಜವಾಗ್ಲೂ ಖಂಡಿತವಾಗ್ಲೂ ಈ CCTV footages ಎಲ್ಲ ನೋಡಿದ್ರೆ ನಿಜವಾಗ್ಲೂ ಕೂಡ ಆಶ್ಚರ್ಯ ಆಗುತ್ತೆ. ನೋಡಿ, ಇಷ್ಟರ ಮಟ್ಟಿಗೆ ನೀಲಿ ಬಣ್ಣದ ಸ್ವಿಫ್ಟ್ ಕಾರ್ ನಲ್ಲಿ ಕಿಡ್ನಾಪ್ ಮಾಡಿದ್ದಾರೆ ಅಂತ ಈ ಸಂಜು ಅನ್ನೋರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇನ್ನು ಕಾವ್ಯ, ಮಹಮ್ಮದ್, ಸ್ಮಿತಾ ಮತ್ತೆ ಇಬ್ಬರು ಅಪರಿಚಿತರ ಮೇಲೆ FIR ಕೂಡ ದಾಖಲಾಗಿದೆ. ಇನ್ನು ಹೊಸದಾಗಿ ಸಲೂನ್ ಅನ್ನ ಓಪನ್ ಮಾಡಿರ್ತಾರೆ. ಆ ಸಲೂನ್ಗೆ ನುಗ್ಗಿ ಇವರು ಹಲ್ಲೆ ಮಾಡಿರುವಂತದ್ದು. ಸಲೂನ್ ಸಿಬ್ಬಂದಿ ಮೇಲೆ ಈ ಲೇಡಿ ಡಾನ್ ನಿಂದ ಹಲ್ಲೆ ಆಗಿದೆ. ಸದ್ಯಕ್ಕೆ ಸಿಬ್ಬಂದಿ ಈ ಹಲ್ಲೆ ಮಾಡಿದ ಬಳಿಕ ಈ ಸಲೂನ್ ಸಿಬ್ಬಂದಿ ಸಂಜುಗೆ ಚಿತ್ರಹಿಂಸೆಯನ್ನು ಕೂಡ ಕೊಟ್ಟಿದ್ದಾರಂತೆ. ಸಿಗರೇಟ್ ಸೇದ್ತಾ ಕಾಲಿಂದ ಒದ್ದು ರೌಡಿಸಂ ಮಾಡಿದ್ದಾಳೆ ಕಾವ್ಯ ಅನ್ನೋಳು. ತಲೆ, ಬೆನ್ನು, ಮುಖಕ್ಕೆ ಹಿಗ್ಗಾಮುಗ್ಗ ಥಳಿಸಿ ಅಟ್ಟಹಾಸವನ್ನು ಕೂಡ ಮೆರೆದಿದ್ದಾಳೆ. ಇನ್ನು ಭುವನೇಶ್ವರಿ ನಗರದ ಈ ರಸ್ತೆಯಲ್ಲಿರುವಂತಹ ಸ್ಪಾನಲ್ಲಿ 29ರಂದು ಈ ಒಂದು ಘಟನೆ ನಡೆದಿದೆ ರಾತ್ರಿ. ಇನ್ನು ಇವರ ಮಧ್ಯೆ ಏನಾದ್ರೂ ಬೇರೆ ವ್ಯವಹಾರ ಇತ್ತ, ಹಣಕಾಸಿನ ವ್ಯವಹಾರ ಇತ್ತ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತವಾಗುತ್ತೆ. ಇನ್ನು ಅವಾಚ್ಯ ಶಬ್ದಗಳಿಂದ ಬೈದು ಪೆಟ್ರೋಲ್ ಹಾಕಿ ಸುಟ್ಟು ಹಾಕ್ತೀನಿ ಅಂತ ಜೀವ ಬೆದರಿಕೆಯನ್ನು ಕೂಡ ಹಾಕಿದಾಳಂತೆ. CCTV ಗಮನಿಸಿದ್ರೆ ಅವಳ ಅಟ್ಟಹಾಸ ಎಷ್ಟರ ಮಟ್ಟಿಗಿದೆ ಅಂತ ಕೂಡ ಗೊತ್ತಾಗುತ್ತೆ. ಇನ್ನು ಸಂಜು ಅವರ ಪತ್ನಿ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಕಿಡ್ನಾಪ್ ಮಾಡಿದಂತ ಗ್ಯಾಂಗ್ ನಲ್ಲಿದ್ದವ್ರನ್ನ ಪತ್ತೆ ಹಚ್ಚಿ ಗ್ಯಾಂಗ್ ನಲ್ಲಿದ್ದ ಒಬ್ಬರಿಗೆ ಫೋನ್ ಕರೆ ಮಾಡಿದ್ದಾರೆ ಈಗ ಅಮೃತಹಳ್ಳಿ ಪೊಲೀಸರು. ಬಳಿಕ ಪೊಲೀಸ್ ಠಾಣೆ ಬಳಿ ಸಂಜುನನ್ನ ಬಿಟ್ಟು ಹೋಗಿದ್ದಾರಂತೆ ಗ್ಯಾಂಗ್. ಸದ್ಯ ಆ ಸಂಜು ಕೆಲಸ ಮಾಡ್ತಾ ಇದ್ದಂತಹ ಸಲೂನ್ನ CCTV ಕೇಬಲ್ಗಳನ್ನ ಕಿತ್ತೆಸೆದಿದ್ದಾರೆ. ಅಂತಂದ್ರೆ ನಾವು ಮಾಡಿರುವಂತಹ ದುಷ್ಕೃತ್ಯ ಏನಿದೆ ಅದನ್ನ ಗೊತ್ತಾಗಬಾರದು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈ ರೀತಿಯಾದಂತಹ ಕೃತ್ಯವನ್ನು ಇವರು ಮಾಡಿದ್ದಾರೆ. ಇನ್ನು ಘಟನೆ ಸಂಬಂಧ ಅಮೃತಹಳ್ಳಿ ಪೊಲೀಸ್ ಠಾಣೆಯಲ್ಲಿ FIR ಕೂಡ ದಾಖಲಾಗಿದೆ. ಒಟ್ಟಾರೆಯಾಗಿ ಇಂತಹ ಲೇಡಿ ಗ್ಯಾಂಗ್ ಈ ರೀತಿಯಾಗಿ ನುಗ್ಗಿ ಏನಾದ್ರೂ ಸಂಜು ಜೊತೆ ಹಣದ ವ್ಯವಹಾರ ಇತ್ತಾ, ಏನಾದ್ರೂ ಬೇರೆ ಕಿರಿಕಿ ಏನಾದ್ರೂ ಇತ್ತಾ, ಮತ್ತು ಈ ರೀತಿಯಾಗಿ ಅಟ್ಟಹಾಸ ಮೆರೆಯೋದಕ್ಕೆ ಕಾರಣ ಏನು? ಲೇಡೀಸೇ ಸೇರ್ಕೊಂಡು ಈ ರೀತಿಯಾಗಿ ಕಿಡ್ನಾಪ್ ಮಾಡ್ತಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಇದು ಆಶ್ಚರ್ಯ ಆಗುತ್ತೆ. ಸದ್ಯಕ್ಕಂತೂ ಅಮೃತಹಳ್ಳಿ ಪೊಲೀಸರು ಪ್ರಕರಣವನ್ನ ದಾಖಲು ಮಾಡಿಕೊಂಡಿದ್ದಾರೆ. ಸಿಸಿಟಿವಿ ಫುಟೇಜಸ್ ಆಧಾರದ ಮೇಲೆ ತನಿಖೆಯನ್ನ ನಡೆಸೋದಕ್ಕೂ ಮುಂದಾಗಿರುವಂತಹ ಸ್ಥಿತಿ.
ಓಕೆ, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇನ್ನು ನೀವು ದೃಶ್ಯಾವಳಿಯಲ್ಲೂ ಕೂಡ ಗಮನಿಸ್ತಾ ಇರಬಹುದು ಆ ಲೇಡಿ ಗ್ಯಾಂಗ್ ಏನಿದೆ ಯಾವ ರೀತಿಯಾಗಿ ದರ್ಪವನ್ನ ತೋರಿದ್ದಾರೆ ಅನ್ನೋದಾಗಿ. ಇನ್ನು ಬೆಂಗಳೂರಿನಲ್ಲಿ ಹೊಸ ಸಲೂನನ್ನ ಆರಂಭ ಮಾಡಿದ್ದಾರೆ ಅನ್ನೋದಕ್ಕಾಗಿ ಆಕೆಯ ಒಂದು ಗ್ಯಾಂಗ್ ಬಂದು ಹಲ್ಲೆ ಮಾಡಿರ್ತಕ್ಕಂಥ ಆರೋಪ ಇದು. ಇನ್ನು ಬೆಂಗಳೂರಿನ ಅಮೃತಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರ್ತಕ್ಕಂತಹ ಘಟನೆ ಇದು. ಇನ್ನು ಈ ಒಂದು ಅಟ್ಟಹಾಸದ ವಿಡಿಯೋ Zee Kannada News ಗೆ ಲಭ್ಯವಾಗಿದೆ. ಕಾವ್ಯ, ಮೊಹಮ್ಮದ್ ಮತ್ತು ಇಬ್ಬರು ಅಪರಿಚಿತರ ಮೇಲೆ FIR ದಾಖಲು ಕೂಡ ಆಗಿದೆ. ಇನ್ನು ಸಿಗರೇಟ್ ಸೇದುತ್ತಾ ಕಾಲಿನಿಂದ ಒದ್ದು ಆಕೆ ರೌಡಿಸಂ ತೋರ್ತಾ ಇದ್ದಾಳೆ. ಈ ಒಂದು ದೃಶ್ಯ ಕೂಡ CC ಕ್ಯಾಮೆರಾದಲ್ಲಿ ಲಭ್ಯವಾಗಿರುವಂಥದ್ದು. ಅಟ್ಟಹಾಸದ ವಿಡಿಯೋ ಏನಿದೆ ಅದು Zee Kannada News ಗೆ ಲಭ್ಯವಾಗಿದೆ.